ಓಂ ಸರ್ವಮಂಗಲಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಶ್ರೀಂ ಶ್ರೀಯೈ ನಮಃ. ಸಮಸ್ತ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನನಗೆ ಕಾಲ್ಸ್ ಬರುತ್ತೆ. ಆ ಕಾಲ್ಸಲ್ಲಿ ಬಂದಾಗ ಮದುವೆ ವಿಚಾರಕ್ಕೆ ಎಕ್ಸ್ಪೆಷಲಿ ಈಗ ಕಾಲ್ಸ್ ಜಾಸ್ತಿ ಆಗುತ್ತೆ. ಮದುವೆ ವಿಚಾರ ನಾನು ಕೇಳಿ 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 ಸಾಕಾಗ್ಬಿಟ್ಟಿದೆ. ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೇನೆ, ಆದರೂ ಇನ್ನೊಮ್ಮೆ ಮಾಡ್ತಾ ಇದ್ದೇನೆ ಅದೇ ವಿಡಿಯೋನ. ಈ ದಯಮಾಡಿ ನಿಮಗೆ ಕನ್ಯಾ ಅನ್ ಖಂಡಿತ ಅನ್ಯತಾ ಯಾರೂ ಭಾವಿಸ್ಕೋಬೇಡಿ. ಸರಿಯಾದಂಥ ಮಾರ್ಗದರ್ಶನವನ್ನು ತಗೋಬೇಕಾ, ಸರಿಯಾದಂಥ ಜ್ಯೋತಿಷಿಗಳ ಹತ್ರ ಹೋಗಿ. ನನ್ನ ಹತ್ರ ಬರೆದಿದ್ರು ಪರವಾಗಿಲ್ಲ, ಸರಿಯಾದಂಥ ಸನ್ಮಾರ್ಗವನ್ನು ತಗೊಳ್ತಕ್ಕಂಥ ಜ್ಯೋತಿಷ್ಯರು ಹೋಗಿ. ಸರಿಯಾಗಿ ಜ್ಯೋತಿಷ್ಯ ಮಾರ್ಗ ಗೊತ್ತಿದೆಯಾ ನಿಜವಾಗ್ಲೂ ಹೋಗಿ ಅವ್ರ ಹತ್ರ. ಯಾಕೆ ಅಂತ ಹೇಳ್ತೀನಿ ಕೇಳಿ. ನೋಡಿ, ಮದುವೆ ವಿಚಾರದಲ್ಲಿ ಕೇವಲ ನೀವು ಈ ಮಾರ್ಸನ್ನು ಇಟ್ಕೊಂಡು, ಏನು ಈ ಗಣಕೂಟಗಳನ್ನು ಇಟ್ಕೊಂಡು ಮೂವತ್ತಾರಕ್ಕೆ ಮೂವತ್ತಾರು ಬರುತ್ತೆ, ವ್ಯಯ ಭಾವ ತಾರಾಬಲ, ಆ ಅಪ್ಪ ನನಗೆ ಕೇಳಿ ಕೇಳಿ ಸಾಕಾಗ್ಬಿಟ್ಟಿದೆ. ನಾಡಿಕೂಟ ಇವೆಲ್ಲ ನೋಡಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ಮಸ್ಟ್ ಅಂಡ್ should ಇದೆ. ಕೆಲವೊಬ್ಬೊಬ್ಬರು ನಾನು ನೋಡ್ತಾ ಇದ್ದೀನಿ, the least of astrology ಅಷ್ಟು ರಾಕ್ಷಸಗಣ ದೇವಗಣ ರಾಕ್ಷಸಗಣ ದೇವಗಣ, what is these? ಖಂಡಿತ ನಿಮಗೆ ಗಣ ಅಂದರೆ ಏನು ಅಂತಲೇ ಗೊತ್ತಿಲ್ಲ. What is the reason of ಗಣತತ್ವ? ಬರೀ ರಾ ನಕ್ಷತ್ರಗಳನ್ನು ಇಟ್ಕೊಂಡು ಆ ನಕ್ಷತ್ರಕ್ಕೆ ಈ ನಕ್ಷತ್ರ ಆಗಲ್ಲ, ಈ ನಕ್ಷತ್ರಕ್ಕೆ ಆ ನಕ್ಷತ್ರ ಆಗಲ್ಲ. ಯಾರು ಹೇಳಿದ್ದು ನಿಮಗೆ ಆ ನಕ್ಷತ್ರಕ್ಕೆ ಈ ನಕ್ಷತ್ರಕ್ಕಾಗಲ್ಲ ಅಂತ? Who is said this? ಒಂದು ಮದುವೆ ಜಾತಕವನ್ನು ನೋಡಬೇಕಾದ್ರೆ ಭಾಳ ವಿಶೇಷವಾಗಿರ್ತಕ್ಕಂಥ ನಾವು ನೋಡಬೇಕಾಗುತ್ತೆ. ನಿಮಗೆ ಈ ಮೂವತ್ತಾರಕ್ಕೆ ಇಪ್ಪತ್ತೈದು ಇಪ್ಪತ್ತು ಈ ಗುಣಗಳು ಬರ್ತಾ ಇದೆಯಾ? ಇದು ಎಂಟ್ರಿ ಲೆವೆಲ್. ಇದನ್ನಷ್ಟೇ ನೋಡಿ ನಾವು ನಿರ್ಣಯ ಮಾಡೋಕ್ಕೆ ಮದುವೆ ಜಾತಕಗಳನ್ನು ಆಗೋದಿಲ್ಲ. ಮೂವತ್ತಾರಕ್ಕೆ ಮೂವತ್ತಾರು ಗುಣ ಬಂದರೂ ಡೈವರ್ಸ್ ಆಗುತ್ತೆ. ಇದರಲ್ಲಿ ಯಾವುದೇ ಡೈವ್ ಯಾವುದೇ ಆದಂಥ ಭಿನ್ನಾಭಿಪ್ರಾಯಗಳು ನಿಮ್ಮಲ್ಲಿ ಬೇಡ. ನಂದು ಮೂವತ್ತೈದು ಗುಣ ಬಂದಿತ್ತು, ಸರಿಯಾದಂಥ ಶಾಸ್ತ್ರಗಳಿಗೆ ತೋರಿಸಿದ್ದೆ ಗುರುಗಳೇ. ನೆವರ್ ದಶಾಭುಕ್ತಿಗಳನ್ನು ನೋಡ್ದಲೆ, ಗ್ರಹಗಳನ್ನು ನೋಡ್ದಲೆ, ಗುರು ಶುಕ್ರ ಸೂರ್ಯ ಚಂದ್ರ ಈ ಮನಸ್ಥಿತಿಗಳನ್ನು ನೋಡ್ದಲೆ ಪರಿಣಾಮಕಾರಿಯಾಗಿ ಮದುವೆ ಜಾತಕಗಳನ್ನು ಮೂವತ್ತಾರಕ್ಕೆ ಮೂವತ್ತಾರು ಗುಣ ಬಂತು. ಅಷ್ಟಕೂಟಗಳು, ದೀರ್ಘಕೂಟಗಳು, ಅಶ್ವಕೂಟಗಳು, ಯಾವ ಕೂಟ ಬಂದರೂ ಕೂಡ ಅಲ್ಲಿ ಫೇಲ್ ಆಗ್ತಕ್ಕಂಥದ್ದು ಇರುತ್ತೆ. ರಜಕೂಟ ಬಂದಿಲ್ಲ, ಯಪ್ಪ it's very ಯೋನಿಕೂಟ, it's not an ಈ ಗುಡ್ astrology. ಸ್ನೇಹಿತರೆ, ನನಗೆ ಹೇಳ್ತೀನಿ ನಿಮಗೆ, ಖಂಡಿತ ಒಂ ಇಪ್ಪತ್ತೇಳು ನಕ್ಷತ್ರಗಳು ಪ್ರಿಸೈಸಾಗಿ ಅರ್ಥ ಮಾಡಿಸ್ತೀನಿ, ಕೇಳಿಸ್ಕೊಳ್ಳಿ. ಇಪ್ಪತ್ತೇಳು ನಕ್ಷತ್ರಗಳನ್ನು ಒಂಬತ್ ಮೂರು ಭಾಗಗಳನ್ನಾಗಿ ಮಾಡಿದ್ದೆ ಮಾಡಿದ್ದಾರೆ ನಮ್ಮ ಋಷಿಮುನಿಗಳು. ಒಂದು ಮನುಷ್ಯಗಣ, ಇನ್ನೊಂದು ದೇವಗಣ, ಇನ್ನೊಂದು ರಾಕ್ಷಸಗಣ ಅಂತ ನೋಡಿ.
ಈ ಮನುಷ್ಯ ದೇವಗಣ ಎಕ್ಸಾಂಪಲ್ ತಗೊಂಡಾಗ ದೇವಗಣದಲ್ಲಿರ್ತಕ್ಕಂಥವರೆಲ್ಲ ಸಾಂಸಾರಿಕ ಜೀವನ ಚೆನ್ನಾಗಿದೆಯಾ ನೋಡ್ಕೊಂಬನ್ನಿ. ಮನುಷ್ಯಗಣದಲ್ಲಿರ್ತಕ್ಕಂಥವ್ರು ಸಾಂಸಾರಿಕ ಜೀವನ ಚೆನ್ನಾಗಿದೆಯಾ ನೋಡ್ಕೊಂಬನ್ನಿ. ರಾಕ್ಷಸ ಗಣದಲ್ಲಿರ್ತಕ್ಕಂಥ ಸಾಂಸಾರಿಕ ಜೀವನ ಚೆನ್ನಾಗಿಲ್ವಾ ನೋಡ್ಕೊಂಬನ್ನಿ. ಇದು ಕ್ವಶನ್ ಮಾರ್ಕ್. ನಿಮಗೆ ಮನುಷ್ಯಗಣ ರಾಕ್ಷಸಗಣ ಆಗಲ್ಲ, ದೇವಗಣ ಮ ರಾಕ್ಷಸಗಣ ಆಗುತ್ತೆ. What a logic this. ಖಂಡಿತವಾಗಿ ನನಗೇನು ಅಂತ ಅರ್ಥ ಆಗ್ತಿಲ್ಲ, ಯಾಕೆ ನೀವು ಇಂಥ ಅಸ್ಟ್ರಾಲಜಿಗೆ ಹೋಗ್ತಾ ಇದ್ದೀರಾ? ನಿಜವಾಗ್ಲೂ ಸಾಧ್ಯವಾದಷ್ಟು ಕೂಡ ಲಗ್ನ ಟು ಲಗ್ನ. ನನಗೆ ಕೆಲವೊಬ್ಬೊಬ್ರು ಡೇಟ್ ಅಂತ ತಂದು ಕೊಟ್ಬಿಡ್ತಾರೆ, ಗುರುಗಳೇ ಇದು ಮ್ಯಾಚ್ ಆಗುತ್ತಾ, ಹೆಸರಿನ ಮೂಲಕ ಮ್ಯಾಚ್ ಆಗುತ್ತಾ? ಎಂಥ ನಾವು ಪರಿಸ್ಥಿತಿಗಿಳಿದಿದ್ದೀವಿ ಅಂದರೆ ನಿಮ್ಗೇನು ನಂಬಲ್ವ ಜ್ಯೋತಿಷ್ಯ? ಹಂಡ್ರೆಡ್ ಪರ್ಸೆಂಟ್ ನಂಬಲೇಬೇಡಿ, ಕೇಳಲೇಬೇಡಿ. ನಿಮ್ಮ ಮನಸ್ಸೋ ಇಚ್ಛೆ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಅಥವಾ ದೇವರ ಕೆಲವೊಂದು ಕಡೆ ಪ್ರಸಾದ ಕೇಳ್ತಾರೆ, ಆ ಪ್ರಸಾದವನ್ನು ಕೇಳಿ ನಿಮ್ಮ ಮನಸ್ಸು ಎಸ್ ಬರುತ್ತಾ? ಎಸ್. ಅದು ಬಿಟ್ಟು ಈ ಥರದ ಜ್ಯೋತಿಷ್ಯ ಕೇಳಕ್ಕೆ ಹೋಗ್ತಿದ್ರೆ ಸರಿಯಾದ ಹತ್ರ ಕೇಳಿ. ಇದು ಹೊಂದಾಣಿಕೆ ಬರ್ತದಾ? ಲಗ್ನ ಟು ಲಗ್ನ ಮ್ಯಾಚಿಂಗ್ ಇದೆಯಾ? ಚಂದ್ರ ಟು ಚಂದ್ರ ಯಾವ ಸ್ಥಿತಿಯಲ್ಲಿದ್ದಾರೆ? ಗುರುವಿನಿಂದ ಗುರು ಯಾವ ಸ್ಥಿತಿಯಲ್ಲಿದ್ದಾರೆ? ಶುಕ್ರನಿಂದ ಶುಕ್ರ ಯಾವ ಸ್ಥಿತಿಯಲ್ಲಿದ್ದಾರೆ? ಸೂರ್ಯನಿಂದ ಸೂರ್ಯ ಯಾವ ಸ್ಥಿತಿಯಲ್ಲಿದ್ದಾರೆ ನೋಡ್ಕೋಬೇಕು. ಅನಿವಾರ್ಯತೆ ಇದೆ. ಒಂದು ಮದುವೆ ಗಂಡು ಹೆಣ್ಣಿನ ಜಾತಕ ಒಂದು ವರ್ಷ ಎರಡು ವರ್ಷ ಮದುವೆ ಆಗಿ ಹಾಳಾಗೋಗೋದಲ್ಲ, ಲೈಫ್ ಲಾಂಗ್ ಇರಬೇಕಾಗುತ್ತೆ ಆ ಬಾಂಡಿಂಗು. ಎಲ್ಲಿ ಅವ್ಯವಸ್ಥೆ ಇದೆಯಾ? Just ಗ need the counselling for them. Counselling ಕೊಡಿ ಅವ್ರಿಗೆ. ಈ ರೀತಿಯಾದಂಥ ನಿಮ್ಮದು ಮನಸ್ಥಿತಿ ಇದೆ, ನಾವು ಮದುವೆ ಆಗಲೇಬೇಕಪ್ಪ, ನಾವು ತುಂಬ ಪ್ರೀತಿ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಅವ್ರಿಗೆ ಈ ಥರದ ಪರಿಸ್ಥಿತಿಗಳು ಬರುತ್ತೆ. ಈ ಥರ ನಿಮ್ಮ ಮನಸ್ಥಿತಿಯನ್ನು ಸರಿ ಮಾಡ್ಕೊಳ್ಳಿ. ಇದು ಮಸ್ಟ್ ಅಂಡ್ should ನಿಮ್ಮ ಬದಲಾವಣೆಯ ಸಮಯ. ನೋಡಿ, ನಾನು ಈಗಾಗಲೇ ಹೇಳಿದಾಗೆ ಯಾವ್ಯಾವ ಮನುಷ್ಯಗಣದಲ್ಲಿ ಬರುತ್ತೆ, ಯಾವ್ದ್ಯಾವುದು ರಾಕ್ಷಸ ಗಣದಲ್ಲಿ ಬರುತ್ತೆ, ಯಾವ್ದ್ಯಾವುದು ದೇವಗಣದಲ್ಲಿ ಬರುತ್ತೆ. ನಿಮಗೆ ನಿಮಗೆ ಡಿಸ್ಪ್ಲೇ ಮೂಲಕ ತೋರಿಸ್ತೀನಿ, ನೋಡ್ಕೊಳ್ಳಿ. ನೀವೇನ ನೋಡ್ಕೊಂಡು ನಿಮ್ಮ ಜ್ಯೋತಿಷ್ಯವನ್ನು ನೀವೇ ತಿಳ್ಕೊಳ್ಳಿ. ಏನು ಸಮಸ್ಯೆ ಆಗಿದೆ ಈಗ ಮಾ ನೀವು ಮಾ ನೀವು ಮದುವೆ ಆಗಿದ್ದೀರಾ, ನಿಮ್ಮ ಜಾತಕಗಳನ್ನು ಚೆಕ್ ಮಾಡ್ಕೊಳ್ಳಿ. ಯಾರು ಮನುಷ್ಯಗಣ ಇದ್ದೀರಾ, ಯಾರು ರಾಕ್ಷಸಗಣ ಇದ್ದೀರಾ, ಯಾರು ದೇವಗಣ ಇದ್ದೀರಾ, ನಿಮ್ಮ ಸಾಂಸಾರಿಕ ಜೀವನ ಚೆನ್ನಾಗಿದೆಯಾ ನೋಡ್ಕೊಂಬನ್ನಿ. ಖಂಡಿತ ಇದು ತುಂಬ ಹೇಹ್ಯ ಕೃತ್ಯ. ಸಮಾಜದಲ್ಲಿ ನಾವಾಗಿ ನಾವೇ ಒಳ್ಳೆಯ ಜೋಡಿಗಳನ್ನು ಹಾಳು ಮಾಡ್ತಾ ಇದ್ದೇವೆ. ಯಾರು ಕೂಡ ಹಣೆ ಬರವನ್ನು ಬದಲಾಯಿಸಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಪ್ರತಿಯೊಂದು ಜಾತಕದಲ್ಲಿ ಪ್ರೀ ಡಿಟರ್ಮೈನ್ಡ್, ಪೂರ್ವ ನಿಯೋಜಿತವಾಗಿ ಇದ್ದೇ ಇರುತ್ತೆ. ಇಂಥ ಸಂಗಾತಿನೇ ಸಿಗಬೇಕು ಅಂದ್ರೆ ಅಂಥದ್ದೇ ಸಂಗಾತಿ ಸಿಗುತ್ತೆ. ನೀವು ಸಾವಿರ ಅಲ್ಲ ಹತ್ತು ಸಾವಿರ ಜಾತಕ ಪರಿಶೀಲನೆ ಮಾಡಿದ್ರು ಅಂಥದ್ದೇ ಸಂಗಾತಿ ಸಿಗುತ್ತೆ. It's a fate. Just analysis ನಮ್ಗೆ ಕೊಡೋದಷ್ಟೇ ಕರ್ತವ್ಯ. ನೋಡೋಣ, ನಿಮಗೆ ಒಂದು ಡಿಸ್ಪ್ಲೇಲಿ ತೋರಿಸ್ತಾರೆ ಯಾವ್ಯಾವ ರಾಕ್ಷಸ ಗಣದ ನೋಡ್ಕೊಳ್ಳಿ, ನಿಮ್ಗೆ ಗೊತ್ತಾಗ್ತದೆ. ನೋಡಿ, ದೇವಗಣ ಮೊದಲು, ದೇವಗಣ ಅಶ್ವಿನಿ ಒಂದರಿಂದ ಕೆಳಗ್ಲಿಂದ ಓದ್ತೀನಿ. ಅಶ್ವಿನಿ, ಮೃಗಶಿರ, ಪುನರ್ವಸು, ಪುಷ್ಯ, ಹಸ್ತ ನಕ್ಷತ್ರ, ಸ್ವಾತಿ ನಕ್ಷತ್ರ, ಅನುರಾಧ ನಕ್ಷತ್ರ, ಶ್ರವಣ ನಕ್ಷತ್ರ ಮತ್ತು ರೇವತಿ ನಕ್ಷತ್ರ ಅಂತ ನೋಡಿದ್ವಿ. ಇದು ದೇವಗಣಕ್ಕೆ ಬರ್ತಕ್ಕಂಥ ನಕ್ಷತ್ರಗಳು. ಈ ಅಶ್ವಿನಿ ನಕ್ಷತ್ರ, ಮೃಗಶಿರ ಇವೆಲ್ಲ ನೋಡ್ಕೊಂಬನ್ನಿ, ಮದುವೆ ಜೀವನ ಚೆನ್ನಾಗಿದೆಯಾ ಹೇಗೆ ಅಂತ ಜಸ್ಟ್ ಅನಾಲಿಸಿಸ್. ರಾಕ್ಷಸ ಗಣನ ದೇವಗಣನ ಮದುವೆ ಆಗಿದ್ದಾರೆ ಅಥವಾ ಬ ಮನುಷ್ಯಗಣನ ಮದುವೆ ಆಗಿದ್ದಾರಾ ನೋಡ್ಕೊಂಬಂದು ನನಗೆ ಆನ್ಸರ್ ಮಾಡಿ ಸಾಕು. ಮನುಷ್ಯಗಣದ ನಕ್ಷತ್ರಗಳನ್ನು ಲೀಸ್ಟ್ ನೋಡ್ಕೊಳ್ಳಿ. ಭರಣಿ ನಕ್ಷತ್ರ, ರೋಹಿಣಿ ನಕ್ಷತ್ರ, ಆರಿದ್ರ ನಕ್ಷತ್ರ, ಪೂರ್ವ ಪಾಲ್ಗುಣಿ, ಉತ್ತರ ಪಾಲ್ಗುಣಿ, ಪೂರ್ವಾಷಾಢ, ಉತ್ತರಾಷಾಢ, ಪೂರ್ವ ಭಾದ್ರಪದ ಹಾಗೆ ಉತ್ತರ ಭಾದ್ರಪದ ಮನುಷ್ಯಗಣದ ಲೀಸ್ಟ್ ಬರುತ್ತೆ. ಇವರೆಲ್ಲ ಸೂಪರ್ ಆಗಿದ್ದಾರಾ ನೋಡ್ಕೊಂಬನ್ನಿ. ಹಾಗೆ ರಾಕ್ಷಸಗಣ, ಇದು ಭಯ ಹುಟ್ಟಿಸ್ತಕ್ಕಂಥದ್ದು. ಕೃತಿಕಾ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಮಖಾ ನಕ್ಷತ್ರ, ಚಿತ್ತಾ ನಕ್ಷತ್ರ, ವಿಶಾಖ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ಮೂಲ ನಕ್ಷತ್ರ, ಧನಿಷ್ಠ ನಕ್ಷತ್ರ ಹಾಗೆ ಶತಭೀಷ ನಕ್ಷತ್ರ, ಇವು ರಾಕ್ಷಸ ಗಣದವರು. ಇವರು ನಿಜವಾಗ್ಲೂ ನಾನು ಹೇಳ್ತೀನಿ ಕೇಳಿ, ರಾಕ್ಷಸ ಗಣದವರು ತಮ್ಮ ಫ್ಯಾಮಿಲಿಯನ್ನು ಪ್ರೊಟೆಕ್ಷನ್ ಮಾಡ್ದಂಗೆ ದೇವಗಣನೂ ಮಾಡಲ್ಲ, ಮನುಷ್ಯಗಣನೂ ಮಾಡಲ್ಲ. I am challenging you. ನೋಡ್ಕೊಂಬನ್ನಿ ಯಾವತ್ತು ತಮ್ಮ ಫ್ಯಾಮಿಲಿಗೋಸ್ಕರ ಹಗಲು ರಾತ್ರಿ ಕಷ್ಟಪಟ್ಟು ದುಡಿತಕ್ಕಂಥದ್ದು ರಾಕ್ಷಸ ಗಣದವರು. ಏನೇ ಪ್ರೊಟೆಕ್ಷನ್ ಬರುತ್ತೆ, ನನ್ನ ಫ್ಯಾಮಿಲಿಯನ್ನು ನಾನು ಕಾಪಾಡಲೇಬೇಕು ಅಂತಕ್ಕಂಥದ್ದು ರಾಕ್ಷಸ ಗಣದವರು. ಏನಾದರೂ ಪರವಾಗಿಲ್ಲ, ಖಂಡಿತವಾಗಿ ನಾನು ಸೋಲದೇ ಇಲ್ಲ ಅಂತಕ್ಕಂಥದ್ದು ರಾಕ್ಷಸ ಗಣದವರು. ಅದೇ ದೇವಗಣದವ್ರು ನೋಡ್ಕೊಂಬನ್ನಿ, ಮನೇಲಿ ಕೂತ್ಕೊಂಡಿರ್ತಾರೆ, ಅಪ್ಪ ಭಯ ಆಗ್ತದಪ್ಪ. ಇವೆಲ್ಲ ನಿಮಗೆ ಸರ್ವೇ ಸಾಮಾನ್ಯವಾಗಿ ನಿಮ್ಮ ನಕ್ಷತ್ರ ನೀವು ನೋಡಿದಾಗ ಅರ್ಥ ಆಗ್ತದೆ. ಈ ಯಾಕಪ್ಪ ಇಷ್ಟೊಂದು ಎಕ್ಸಾಂಪಲ್ ನಾನು ಕೊಡ್ತಾ ಇದ್ದೀನಿ ಅಂದರೆ, this is the fact. ರಾಕ್ಷಸ ಗಣ ಅಂದೊಟ್ಟಿಗೆ ಓಪ ಗಂಡನ ಹೆಂಡತಿಗಾಗಲ್ಲ ಅಪ್ಪ, ಮದುವೆಯಲ್ಲಿ ಸಮಸ್ಯೆ ಬರುತ್ತೆ, ನಿನ್ನ ಮೇಲೆ ಕುತ್ಕೊಂಡ್ಬಿಡ್ತಾರಪ್ಪ, ಇವೆಲ್ಲ ಕೇಳ್ತಾ ಇದ್ದೀನಿ ನಾನು. It's an very very bullshit astrology. ನಿಜವಾಗ್ಲೂ ಸ್ನೇಹಿತರೆ, ಖಂಡಿತವಾಗಿ ನಿಮಗೆ ಒಳ್ಳೆಯ ಜ್ಯೋತಿಷ್ಯ ಬೇಕಾ? ಖಂಡಿತವಾಗಿ ಒಳ್ಳೆಯ ಕಡೆ ಹೋಗಿ ಒಳ್ಳೆಯ ಮಾರ್ಗದರ್ಶನವನ್ನು ತಗೊಳ್ಳಿ. ಹುಡುಗಿಯ ದಶಾಭುಕ್ತಿ, ಹುಡುಗನ ದಶಾಭುಕ್ತಿಗಳನ್ನು ನೋಡ್ಕೊಳ್ಳಿ. ಲಗ್ನ ದುರದಾಷ್ಟಕ ಅಷ್ಟಾಂಶಗಳಿದ್ಯಾ, ಸಪ್ತಾಂಶಗಳಿದ್ಯಾ ನೋಡ್ಕೊಳ್ಳಿ. ಹೇಗಿರುತ್ತೆ, ಷಷ್ಟಾಷ್ಟಕಗಳಿದ್ಯಾ, ಚಂದ್ರ ಟು ಚಂದ್ರ ನೋಡ್ಕೊಳ್ಳಿ. ಮನಸ್ತಾಪಗಳು ಬರುತ್ತಾ? ಎರಡು ಹನ್ನೆರಡರಲ್ಲಿದ್ದರೆ ಮನಸ್ತಾಪಗಳು ಬರುತ್ತೆ, ಆರು ಎಂಟು ಲಗ್ನಗಳಿದ್ರೆ ಮನಸ್ತಾಪಗಳು ಬರುತ್ತೆ, ಒಂದು ಹನ್ನೆರಡು ಲಗ್ನಗಳಿದ್ದರೆ ಮನಸ್ತಾಪಗಳು ಬರುತ್ತೆ. ಗುರುವಿನಿಂದ ಗುರಿ ನೋಡಿ, ಗುರುವಿನ ಜ್ಞಾನಬಲ ಹೇಗಿದೆ ನೋಡ್ಕೊಳ್ಳಿ, ಗುರು ಯಾವ ಸ್ಥಾನದಲ್ಲಿದ್ದಾನೆ, ಎಲ್ಲದನ್ನು ಮ್ಯಾನೇಜ್ ಮಾಡ್ತಕ್ಕಂಥ ಕೇಪಬಿಲಿಟಿ ಇವನಲ್ಲಿದ್ಯಾ ಇವರಲ್ಲಿದ್ಯಾ ನೋಡ್ಕೊಳ್ಳಿ. ಶುಕ್ರ ನಿಮಗೆ ಇಂಪಾರ್ಟೆಂಟ್ ಬೇಕಾಗಿರೋದಕ್ಕೊಂದು ಒಂದು ಬಾಂಡಿಂಗ್, ಸೆಕ್ಸ್ ಬಾಂಡಿಂಗ್ ಬೇಕು. ಆ ಬಾಂಡಿಂಗ್ ಶುಕ್ರನಲ್ಲಿ ಲಕ್ಸುರಿ ಲೈಫ್ ಹೇಗೆ ನೀಡ್ ಮಾಡ್ತಕ್ಕಂಥದ್ದು, ಗಂಡ ಹೆಂಡತಿ ತನ್ನ ಆಸೆ ಆಕಾಂಕ್ಷೆಗಳಿಗೆ ಪ್ರಿಯಾರಿಟಿ ಗಂಡ ಕೊಡ್ತಾನ ಅಥವಾ ನನ್ನ ಆಸೆ ಆಕಾಂಕ್ಷೆಗಳಿಗೆ ಹೆಂಡತಿ ಪ್ರಿಯಾರಿಟಿ ಕೊಡ್ತಾಳ? This is the fact of astrology in the match making, marriage match making ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ಇದೆ ಸ್ನೇಹಿತರೆ. ನಿಜವಾಗ್ಲೂ ಇಂಥ ವಿಚಾರಗಳನ್ನು ಹಂಚಿ ಒಳ್ಳೇದನ್ನು ಹಂಚ್ತಕ್ಕಂಥ ಕೆಲಸ ಯಾರೂ ಮಾಡೋದಿಲ್ಲ. ಸುಳ್ಳು ಹೇಳೋನ್ಗೆ ಜಾತ್ರೆಯಲ್ಲಿರ್ತಕ್ಕಂಥ ಜನ ಎಲ್ಲ ಜಾತ್ರೆ ಅಂತ ಅವನಿಗೆ, ಸುಳ್ಳು ಹೇಳೋನ್ಗೆ ತುಂಬ ಜನ ಜಾತ್ರೆಗಳು, ಜ ಜನಗಳು ಸಿಕ್ಕಾಪಟ್ಟೆ ಫ್ರೆಂಡ್ಸ್ಗಳು. ಅದೇ ಸತ್ಯ ಹೇಳ್ತಕ್ಕಂಥವ್ರಿಗೆ ಜಾತ್ರೆಯಲ್ಲಿದ್ದರೂ ಸಹಿತವಾಗಿ ಯಾರು ಸ್ನೇಹಿತರಿರೋದಿಲ್ಲ. It's a fact. ನಿಜ ಹೇಳ್ತಾನೆ, ಅವನ ಹತ್ರ ಯಾರು ಹೋಗೋದಿಲ್ಲ.
ಅದೇ ಸುಳ್ಳು ಹೇಳಿ, ಅಮ್ಮ ನನಗೆ ಕುಂಭ ವಿವಾಹ ಮಾಡಬೇಕು, ಸಮಸ್ಯೆ ಇದೆ, ಕುಜ ನಾಲ್ಕರ ಸ್ಥಾನದಲ್ಲಿದ್ದಾನೆ, ಎರಡರ ಸ್ಥಾನದಲ್ಲಿದ್ದಾನೆ, ಕುಂಭ ವಿವಾಹ ಮಾಡಲೇಬೇಕು, ಆಶ್ಲೇಷ ಬಲೆ ಪೂಜೆ ಮಾಡಲೇಬೇಕು. ಓಡ್ತೀರಾ, ದಡ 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 ಹೋಗ್ತೀರಾ, ಪೂಜೆ ಮಾಡಿಸ್ಕೊಳ್ತೀರಾ, ಅಲ್ಲೊಂದಷ್ಟೇನೋ ತಿಂತೀರಾ, ಅಪ್ಪ ಬ ಎಲ್ಲ ಇದಾಗಿದೆ ಅಂತ ಬರ್ತೀರಾ. ಇದು ನಿಜವಾಗ್ಲೂ ಯಾರು ಬದಲಾವಣೆಯನ್ನು ಮಾಡೋಕ್ಕೆ ಸಾಧ್ಯತೆ ಇಲ್ಲ. ನಾವು ಇನ್ನಾದರೂ ಕೂಡ ಸ್ವಲ್ಪ ಬುದ್ಧಿವಂತರಾಗ್ತಕ್ಕಂಥ ಕೆಲಸವನ್ನು ಮಾಡೋಣ. ನನ್ನ ಬೈದು ಮತ್ತೊಬ್ಬರು ಯಾರೇ ಶಾಪ ಹಾಕಿದ್ರೂ ಪರವಾಗಿಲ್ಲ, I don't care for that every one. ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ಒಳ್ಳೇದು ಬೇಕಾ? ಒಳ್ಳೆ ಜ್ಯೋತಿಷಿಗಳ ಹತ್ರ ಹೋಗಿ ಮದುವೆ ಜೀತ ಜೀವನವನ್ನು ಸಾರ್ಥಕವನ್ನಾಗಿ ಮಾಡ್ಕೊಳ್ಳಿ. ಫೇಟಂಗಿದೆಯಪ್ಪ, ಬದಲಾವಣೆ ಮಾಡ್ಕೊಳ್ಳಿ. There is no options. ಎರಡು ಮದುವೆ ಇದೆಯಾ, ಗೋ ಹೆಡ್, ಏನು ಮಾಡ್ಲಿಕ್ಕಾಗಲ್ಲ. ಇದನ್ನು ಕುಂಭ ವಿವಾಹ ಮಾಡಿಕೊಂಡು ಎರಡೇ ಮದುವೆ ತಪ್ಪಿಸೋಕ್ಕಾಗತ್ತಾ? ಸಾಧ್ಯನೇ ಇಲ್ಲ. ಫೇಟ್ is the fate ಅಷ್ಟೇ. ನೋಡ್ಕೊಳ್ಳಿ, ನಾನು ಡಿಸ್ಪ್ಲೇ ತೋರಿಸ್ತಕ್ಕಂಥದ್ದು ನಿಮಗೆ ಇಷ್ಟವಾಗಿದ್ದರೆ ಖಂಡಿತ ನಮ್ಮ ಅಭಿ ಅನಿಸಿಕೆ ಅಭಿಪ್ರಾಯವನ್ನು ನೀವು ಖಂಡಿತ ಕಾಮೆಂಟ್ ಮಾಡಿ, ಹಾಗೆ ಇದನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ತಾ ಸರ್ವೇ ಜನ ಸುಖಿನೋ ಭವಂತು.